ಎಲ್ಲರಿಗೂ ನಮಸ್ತೆ. ಡೇ ಬೈ ಡೇ ಕನ್ನಡ ಚಾನಲ್ಗೆ ಸ್ವಾಗತ. ದೀಪಾವಳಿಯಲ್ಲಿ ಮೊದಲನೇ ಹಬ್ಬ ಧನತ್ರಯೋದಶಿ. ಈ ಧನತ್ರಯೋದಶಿ ದಿನದ ವಿಶೇಷತೆ ಏನೆಂದರೆ, ಈ ಧನತ್ರಯೋದಶಿ ದಿನವನ್ನು ಧನ್ತೆರಸ್ ಅಂತಲೂ ಕೂಡ ಕರೆಯಲಾಗುತ್ತದೆ. ಹಾಗೆಯೇ ಆ ದಿನದಂದು ಚಿನ್ನ ಮತ್ತು ಬೆಳ್ಳಿಯ ಖರೀದಿಯನ್ನು ಮಾಡುವುದಕ್ಕೆ ಒಂದು ಅತ್ಯುತ್ತಮವಾದ ದಿನ ಅಂತಲೇ ಹೇಳ್ಬೋದು. ಜೊತೆಗೆ ಧನತ್ರಯೋದಶಿ ದಿನದಂದು ಲಕ್ಷ್ಮೀ ಕುಬೇರ ಪೂಜೆಯನ್ನು ಕೂಡ ವಿಶೇಷವಾಗಿ ಮಾಡಲಾಗುತ್ತದೆ. deepavali ಹಬ್ಬದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಲಕ್ಷ್ಮೀ ಪೂಜೆಯ ಜೊತೆಗೇನೆ ಕುಬೇರ ಯಂತ್ರವನ್ನು ಬರೆದು ಕುಬೇರ ಪೂಜೆಯನ್ನು ಮಾಡುವುದರಿಂದ ನಮಗೆ ಅತ್ಯಂತ ಶುಭ ಫಲಗಳನ್ನು ನಾವು ಪಡೆದುಕೊಳ್ಳಬಹುದು. ಹಾಗೇನೆ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಲಕ್ಷ್ಮೀ ಕುಬೇರ ಇಬ್ಬರ ಕೂಡ ಅನುಗ್ರಹ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ. ಹಾಗಾದರೆ ದೀಪಾವಳಿಯ ಧನತ್ರಯೋದಶಿ ದಿನದಂದು ಲಕ್ಷ್ಮೀ ಕುಬೇರ ಪೂಜೆಯನ್ನ ಹೇಗೆ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಮಾಡಬೇಕು, ಕುಬೇರ ಯಂತ್ರವನ್ನ ಯಾವ ರೀತಿಯಲ್ಲಿ ಬರೆಯಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಧನತ್ರಯೋದಶಿಯು ಈ ಬಾರಿ ಅಕ್ಟೋಬರ್ 18ನೇ ತಾರೀಕು ಶನಿವಾರದಂದು ಬಂದಿದೆ. ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯು ಅಂದರೆ ತೃತೀಯ ತಿಥಿಯು ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ 18 ಶನಿವಾರ ಮಧ್ಯಾಹ್ನ 12:20 ಪ್ರಾರಂಭವಾಗಿ ಅಕ್ಟೋಬರ್ 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1:52 ಮುಕ್ತಾಯವಾಗುತ್ತದೆ. ಸಂಜೆ ಸಮಯದಲ್ಲಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬೇಕು. ಹಾಗೇನೆ ಪ್ರದೋಷ ಸಮಯದಲ್ಲೂ ಕೂಡ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡುವುದು ತುಂಬಾನೇ ಶುಭವಾದದ್ದು. ಹಾಗಾಗಿ ಪ್ರದೋಷದ ಸಮಯ ನಮಗೆ ಬರುವಂಥದ್ದು ಅಕ್ಟೋಬರ್ 18 ಶನಿವಾರ. ಹಾಗಾಗಿನೇ ಅಕ್ಟೋಬರ್ 18 ಶನಿವಾರದಂದು ಧನತ್ರಯೋದಶಿಯ ಲಕ್ಷ್ಮೀ ಕುಬೇರ ಪೂಜೆಯನ್ನು ಸಂಜೆ ಸಮಯದಲ್ಲಿ ಮಾಡಬೇಕು. ಯಾವ ಶುಭ ಸಮಯದಲ್ಲಿ ಮಾಡಬೇಕು, ಪ್ರದೋಷ ಕಾಲ ಯಾವಾಗ ಅನ್ನೋದನ್ನು ತಿಳಿಯೋಣ. ಅಕ್ಟೋಬರ್ 18 ಶನಿವಾರ ಸಂಜೆ 7:27 8:49 ಕೂಡ ಧನತ್ರಯೋದಶಿಯ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡುವುದಕ್ಕೆ ಒಂದು ಪೂಜಾ ಮುಹೂರ್ತವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಿ. ಇನ್ನು ಪ್ರದೋಷ ಕಾಲದ ಸಮಯ ಸಂಜೆ 6:13 8:49 ಕೂಡ ಇದೆ. ಆ ಸಮಯದಲ್ಲೂ ಕೂಡ ಧನತ್ರಯೋದಶಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬಹುದು. ಇನ್ನು ಯಾವ ರೀತಿಯಾಗಿ ಧನತ್ರಯೋದಶಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಬೇಕು, ಕುಬೇರ ಯಂತ್ರವನ್ನು ಯಾವ ರೀತಿಯಾಗಿ ಬರೆಯಬೇಕು ಅನ್ನೋದನ್ನು ತಿಳಿಯೋಣ. ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡುವ ದಿನ ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಪೂಜೆ ಮಾಡುವ ಜಾಗವನ್ನ ಸ್ವಚ್ಛ ಮಾಡಿಕೊಂಡು ಮೊದಲಿಗೆ ಕುಬೇರ ರಂಗೋಲಿಯನ್ನು ಹಾಕಬೇಕು. ಕುಬೇರ ಪೂಜೆಯನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ಕುಬೇರ ರಂಗೋಲಿ ಒಂದು, ಹಾಗೇನೆ ಕುಬೇರ ಯಂತ್ರ, ಈ ಎರಡನ್ನೂ ಕೂಡ ಕಡ್ಡಾಯವಾಗಿ ಹಾಕಿ ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡಬೇಕು. ನೋಡಿ, ಈ ರೀತಿಯಾಗಿ ಕುಬೇರ ರಂಗೋಲಿಯನ್ನ ಬರೆದು ಕುಬೇರ ರಂಗೋಲಿಯ ಮಧ್ಯಭಾಗದಲ್ಲಿ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನ ಮಾಡಿಕೊಳ್ಳಬೇಕು.
ಹಾಗೇನೆ ಕಳಸವನ್ನ ಸ್ಥಾಪನೆ ಮಾಡಬೇಕು. ನೀವು ಕಳಸವನ್ನ ಸ್ಥಾಪಿಸೋದಾದ್ರೆ ಕಳಸವನ್ನು ಕೂಡ ಸ್ಥಾಪನೆಯನ್ನ ಮಾಡಿ, ಇಲ್ಲ ಅಂದ್ರೆ ಬರೀ ಫೋಟೋವನ್ನು ಇಟ್ಟು ಕೂಡ ನೀವು ಪೂಜೆಯನ್ನ ಸಲ್ಲಿಸಬಹುದು. ಕಳಸವನ್ನು ಸ್ಥಾಪನೆ ಮಾಡೋದಾದ್ರೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನ ಹರಡಿ ಅದರ ಮೇಲೆ ಕಳಸದ ಚೆಂಬು ಅಥವಾ ಕಳಸದ ಬಿಂದಿಗೆಯನ್ನ ಇಟ್ಟು ಕಳಸಕ್ಕೆ ಶುದ್ಧವಾದ ನೀರು ಹಾಗೇನೆ ಮಾವಿನ ಎಲೆ ವೀಳ್ಯದೆಲೆಯನ್ನ ಇಡಿ, ತೆಂಗಿನಕಾಯಿಯನ್ನ ಇಟ್ಟು ಕಳಸವನ್ನ ಸ್ಥಾಪನೆ ಮಾಡಿ. ಕಳಸಕ್ಕೆ ಅರಿಶಿಣದ ಕೊಂಬಿನಿಂದ ಮಾಂಗಲ್ಯ ಅಥವಾ ಮಾಂಗಲ್ಯ ಇದ್ರೆ ಮಾಂಗಲ್ಯವನ್ನೇ ಹಾಕಿ, ಗೆಜ್ಜೆ ವಸ್ತ್ರವನ್ನ ತಪ್ಪದೇ ಹಾಕಿ, ಹೂಗಳಿಂದ ಅಲಂಕಾರವನ್ನ ಮಾಡಿ. ಲಕ್ಷ್ಮೀ ಮುಖವಾಡ ಇರುವವರು ಲಕ್ಷ್ಮಿಯ ಮುಖವಾಡವನ್ನು ಕೂಡ ಕಳಸದ ತೆಂಗಿನಕಾಯಿಗೆ ಇಡಬಹುದು. ಈ ರೀತಿಯಾಗಿ ಲಕ್ಷ್ಮಿಯ ಕಳಸವನ್ನ ಸ್ಥಾಪನೆ ಮಾಡಿ ಪೂಜೆಯನ್ನ ಸಲ್ಲಿಸಬಹುದು. ಕಳಸ ಸ್ಥಾಪನೆ ಮಾಡಲ್ಲ ಅನ್ನುವವರು ಬರೀ ಲಕ್ಷ್ಮಿಯ ಫೋಟೋ ಇಟ್ಟು ಕೂಡ ಪೂಜೆಯನ್ನ ಮಾಡಬಹುದು. ಅದರಲ್ಲೂ ಲಕ್ಷ್ಮಿ ಮತ್ತೆ ಕುಬೇರರು ಇರುವಂತ ಫೋಟೋ ಸಿಗುತ್ತೆ, ಲಕ್ಷ್ಮಿ ಕುಬೇರ ಇರುವಂತ ಫೋಟೋ ಕೂಡ ಸಿಗುತ್ತೆ. ಅದನ್ನ ತಂದಿಟ್ಟು ಕೂಡ ನೀವು ಪೂಜೆಯನ್ನ ಮಾಡಬಹುದು. ಕುಬೇರ ರಂಗೋಲಿಯನ್ನ ಬರ್ದಿರ್ತೀರಲ್ಲ, ಆ ಜಾಗದಲ್ಲಿ ನೀವು ಲಕ್ಷ್ಮಿ ಕಳಸ ಅಥವಾ ಲಕ್ಷ್ಮಿಯ ಫೋಟೋವನ್ನ ಇಡಬೇಕು. ಒಂದು ನೈವೇದ್ಯವನ್ನ ಅರ್ಪಿಸಿ, ಯಾವುದಾದ್ರೂ ನೈವೇದ್ಯ, ಇದೇ ನೈವೇದ್ಯ ಅಂತ ಇಲ್ಲ, ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನ ಅರ್ಪಿಸಿ. ಬರೀ ಹಾಲನ್ನು ಆದರೂ ಇಡಬಹುದು ಅಥವಾ ಜೇನುತುಪ್ಪವನ್ನಾದರೂ ಇಡಬಹುದು. ಸಿಹಿ ಸಜ್ಜಿಗೆ, ಸಿಹಿ ಅವಲಕ್ಕಿ, ಪಾಯಸ, ಬೆಲ್ಲದ ಅನ್ನ, ಹೀಗೆ ಏನಾದರೂ ಒಂದು ಡ್ರೈ ಫ್ರೂಟ್ಸ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ನೈವೇದ್ಯವನ್ನ ಅರ್ಪಿಸಿ. ಕುಬೇರ ಯಂತ್ರವನ್ನ ಬರಿಬೇಕು. ಕುಬೇರ ಪೂಜೆ ಆಗಿರೋದ್ರಿಂದ, ಲಕ್ಷ್ಮೀ ಕುಬೇರ ಇಬ್ಬರ ಪೂಜೆ ಆಗಿರೋದ್ರಿಂದ ಕುಬೇರ ರಂಗೋಲಿ ಮತ್ತು ಕುಬೇರ ಯಂತ್ರವನ್ನ ಬರೆಯಲೇಬೇಕು. ಕುಬೇರ ಯಂತ್ರವನ್ನ ಯಾವ ರೀತಿಯಲ್ಲಿ ಬರೆಯಬೇಕು ಅನ್ನೋದನ್ನ ತಿಳಿಸ್ತೀನಿ. ಈ ಕುಬೇರ ಯಂತ್ರವನ್ನ ಬರೆಯೋದಕ್ಕೆ ಒಂದು ಮಣೆ ಅಥವಾ ಒಂದು ಪ್ಲೇಟನ್ನ ತಗೊಳ್ಳಿ. ಅದರ ಮೇಲೆ ಅಕ್ಕಿ ಹಿಟ್ಟಿನಿಂದ ಕುಬೇರ ಯಂತ್ರವನ್ನ ಬರೆಯಬೇಕು. ಕೆಲವೊಬ್ಬರು ರಂಗೋಲಿ ಪೌಡರಿಂದ ಕೂಡ ಕುಬೇರ ಯಂತ್ರವನ್ನ ಬರೀತಾರೆ, ಅದು ಕೂಡ ಉತ್ತಮ. ಆದರೆ ಅಕ್ಕಿ ಹಿಟ್ಟಿನಿಂದ ಕುಬೇರ ರಂಗೋಲಿ ಮತ್ತು ಕುಬೇರ ಯಂತ್ರವನ್ನ ಬರೆಯುವುದು ಶುಭವಾದದ್ದು. ತುಂಬಾನೇ ಮಡಿಯಿಂದ ಈ ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡಬೇಕು. ಒಂದು ತಟ್ಟೆಯನ್ನ ಅಥವಾ ಒಂದು ಮಣೆಯನ್ನ ತೆಗೆದುಕೊಂಡು ಅಲ್ಲಿ ನೀವು ಬಾಕ್ಸ್ ಆಕಾರದಲ್ಲಿ ಹಾಕಬೇಕು. ಮೂರು ಮೂರು ಬಾಕ್ಸ್ ಬರೋ ತರ ಹಾಕಿ ಒಟ್ಟು 9 ಬಾಕ್ಸ್ ಬರೋ ತರ ನಾವು ಅಕ್ಕಿ ಹಿಟ್ಟಿನಿಂದ ಬರ್ಕೊಳ್ಬೇಕು. ಮತ್ತೆ ಆ ಬಾಕ್ಸ್ ಅಲ್ಲಿ ನಂಬರ್ಸ್ ಅನ್ನ ಬರಿಬೇಕು. ಯಾವ ತರದ ನಂಬರ್ಸ್ ಅಂದ್ರೆ, ಮೊದಲ ಯಾವ ಕಡೆಯಿಂದ ಕೌಂಟ್ ಮಾಡಿದ್ರು ಕೂಡ ನಮಗೆ 72 ಬರಬೇಕು. ನೀವು ಎಲ್ಲೇ ಯಾವ ರೀತಿಯಾಗಿ ಕೌಂಟ್ ಮಾಡಿದ್ರು ಕೂಡ ನಮಗೆ 72 ನಂಬರ್ ಬರಬೇಕು, ಉತ್ತರ 72 ಬರಬೇಕು. ಆ ರೀತಿಯಾಗಿ ನಾವು ನಂಬರ್ಸ್ ಅನ್ನ ಬರಿಬೇಕು. ಯಾವ ಯಾವ ನಂಬರ್ಸ್ ಅನ್ನ ಬರಿಬೇಕು ಅಂತ ಮೊದಲು ತಿಳಿಸ್ತೀನಿ. ಫಸ್ಟ್ 3 ಬಾಕ್ಸ್ ಅಲ್ಲಿ ನಾವು 27, 20 ಮತ್ತು 25 ಬರಿಬೇಕು. ಮತ್ತೆ ಅದರ ಕೆಳಗಡೆ ಇರುವಂತ 3 ಬಾಕ್ಸ್ ಅಲ್ಲಿ ನಾವು 22, 24 ಮತ್ತು 26 ಬರಿಬೇಕು. ಹಾಗೇನೆ ಅದರ ಕೆಳಗಡೆ ಇರುವಂತ 3 ಬಾಕ್ಸ್ ಅಲ್ಲಿ 23, 28 ಮತ್ತೆ 21 ಬರಿಬೇಕು. ಈ ರೀತಿಯಾಗಿ ನೀವು ಇದನ್ನ ಇವಾಗ ಯಾವ ಕಡೆಯಿಂದ ಕೌಂಟ್ ಮಾಡಿದ್ರು ಕೂಡ 72 ಬರುತ್ತೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ.
ಮೊದಲ 3 ಬಾಕ್ಸಲ್ಲಿ ನಾವು 27, 20, 25 ಬರಿಬೇಕು. ಅದರ ಕೆಳಗಡೆ ಇರುವಂಥ 3 ಬಾಕ್ಸಲ್ಲಿ 22, 24 ಮತ್ತು 26. ಅದರ ಕೆಳಗಡೆ ಇರುವಂಥ 3 ಬಾಕ್ಸಲ್ಲಿ 23, 28, 21. ಈ ರೀತಿಯಾಗಿ ಯಾವ ಕಡೆಯಿಂದ ಕೌಂಟ್ ಮಾಡಿದ್ರೂ ಕೂಡ ನಮಗೆ 72 ಬರಬೇಕು. ಈ ರೀತಿಯಾಗಿ ಕುಬೇರ ಯಂತ್ರವನ್ನು ಬರಿಬೇಕು. ಈ ಕುಬೇರ ಯಂತ್ರವನ್ನು ಬರೆದ ನಂತರ ಎಲ್ಲ ಕುಬೇರ ಬಾಕ್ಸ್ಗಳಿಗೂ ಕೂಡ ಶ್ರೀಗಂಧ ಮತ್ತು ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಹಾಗೆಯೇ ಎಲ್ಲ ಬಾಕ್ಸ್ ಮೇಲೂ ಕೂಡ ನೀವು ಅರಿಶಿನ ಕುಂಕುಮ ಹಚ್ಚಿರ್ತೀರಲ್ಲ, ಅದರ ಮೇಲೆ ಒಂದೊಂದು ಕಾಯಿನನ್ನು ಇಡಬೇಕು. ಕಾಯಿನ್ ಅಂದರೆ ನಿಮ್ಮ ಹತ್ರ ಚಿನ್ನದ್ದು ಅಥವಾ ಬೆಳ್ಳಿದ್ದು ಕಾಯಿನ್ ಇದ್ರೆ ಅದನ್ನು ಕೂಡ ಇಡಿ. ಇಲ್ಲ ಅನ್ನುವವರು 1 ರೂಪಾಯಿ ಕಾಯಿನ್ ಆದರೂ ಇಡ್ಬೋದು, ಇಲ್ಲಾಂದರೆ 5 ರೂಪಾಯಿ ಕಾಯಿನ್ ಬರುತ್ತೆ ನೋಡಿ, ಗೋಲ್ಡ್ ಕಾಯಿನ್ ಥರನೇ ಇರುತ್ತಲ್ಲ, ಅದನ್ನು ಕೂಡ ಇಡ್ಬೋದು. ಒಂದೊಂದು ಕಾಯಿನನ್ನು ಇಟ್ಟ ನಂತರ ಎಲ್ಲ ಕಾಯಿನ್ಸ್ ಮೇಲೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಇಡಿ. ಹಾಗೆಯೇ ಒಂದೊಂದು ಹೂಗಳನ್ನು ಇಡಬೇಕು ಎಲ್ಲ ಕಾಯಿನ್ಸ್ ಮೇಲೂ ಕೂಡ. ಅದರಲ್ಲೂ ಕೆಂಪು ಬಣ್ಣದ ಹೂವನ್ನೇ ಇಡಬೇಕು ಅಂತ ಹೇಳ್ತಾರೆ ಕುಬೇರ ಯಂತ್ರಕ್ಕೆ. ಏಕೆಂದರೆ ಲಕ್ಷ್ಮಿಗೆ ಕೆಂಪು ಬಣ್ಣದ ಹೂಗಳು ಅಂದರೆ ತುಂಬಾನೇ ಪ್ರೀತಿ. ಹಾಗೇನೆ ಕುಬೇರ ದೇವನಿಗೂ ಕೂಡ ಕೆಂಪು ಬಣ್ಣದ ಹೂಗಳು ಅಂದರೆ ಪ್ರೀತಿ, ಒಂಥರ ಅಟ್ರಾಕ್ಟ್ ಮಾಡುತ್ತಂತೆ ಕೆಂಪು ಬಣ್ಣ ಅನ್ನೋದು ಕುಬೇರ ಯಂತ್ರದಲ್ಲಿ. ಹಾಗಾಗಿ ಆದಷ್ಟು ಕೆಂಪು ಬಣ್ಣದ ಹೂಗಳನ್ನ ಎಲ್ಲಾ ಕಾಯಿನ್ಸ್ ಮೇಲೂ ಕೂಡ, ಕುಬೇರ ಯಂತ್ರದ ಎಲ್ಲಾ ಬಾಕ್ಸಲ್ಲೂ ಕೂಡ ಒಂದೊಂದು ಕೆಂಪು ಬಣ್ಣದ ಹೂಗಳನ್ನೇ ಇಡಿ. ಇದಿಷ್ಟನ್ನು ಕೂಡ ಕುಬೇರ ಯಂತ್ರವನ್ನ ನೀವು ಬರೆದು ರೆಡಿ ಮಾಡಿಕೊಂಡ ನಂತರ ನೀವು ಕಳಸ ಅಥವಾ ದೇವರ ಫೋಟೋವನ್ನ ಇಟ್ಟಿರ್ತೀರಲ್ಲ, ಅದರ ಒಂದು ಪಕ್ಕದಲ್ಲಿ ಈ ಕುಬೇರ ಯಂತ್ರವನ್ನ ಇಡಿ, ಅಥವಾ ಮುಂಭಾಗದಲ್ಲೂ ಕೂಡ ಕುಬೇರ ಯಂತ್ರವನ್ನ ಇಡಬಹುದು. ಹಾಗೆ 2 ತುಪ್ಪದ ದೀಪಗಳನ್ನು ಹಚ್ಚಿ, ನೀವು ಬೇಕಾದರೆ ಕಾಮಾಕ್ಷಿ ದೀಪ, ಉಪ್ಪಿನ ದೀಪವನ್ನು ಹಚ್ಚಬಹುದು. ಎರಡು ಮರೆಯದೆ 2 ದೀಪಗಳನ್ನು ಅಕ್ಕಪಕ್ಕ ದೇವರ ಫೋಟೋ ಅಥವಾ ಕಳಸದ ಎರಡು ಬದಿಯಲ್ಲೂ ಕೂಡ ತುಪ್ಪದ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಬೇಕು. ನೈವೇದ್ಯವನ್ನು ತೋರಿಸಿ, ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ, ಧೂಪವನ್ನು ತೋರಿಸಿ, ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ. ಹಾಗೆಯೇ ನೀವು ಏನು ಕುಬೇರ ಯಂತ್ರವನ್ನು ಬರೆದಿರ್ತೀರ ನೋಡಿ, ಆ ಕುಬೇರ ಯಂತ್ರಕ್ಕೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಬೇಕು. ದೇವರಿಗೆ ನಾವು ಹೇಗೆ ಪೂಜೆಯನ್ನು ಮಾಡ್ತೀವೋ ಅದೇ ರೀತಿಯಾಗಿ ಕಟ್ಟುನಿಟ್ಟಾಗಿ ಕೂಡ ಈ ಕುಬೇರ ಯಂತ್ರಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ದೀಪಾವಳಿಯ ಧನತ್ರಯೋದಶಿ ದಿನದಂದು ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಲಾಗುತ್ತದೆ. ಹಾಗೇನೆ ದೀಪಾವಳಿಯ ಅಮಾವಾಸ್ಯೆಯಲ್ಲೂ ಕೂಡ ಧನಲಕ್ಷ್ಮಿ ಪೂಜೆಯನ್ನು ಮಾಡಲಾಗುತ್ತದೆ. ಈ ದೀಪಾವಳಿಯ ಸಮಯದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುವುದರಿಂದ ಅದೃಷ್ಟ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಆದರೆ ತುಂಬಾನೇ ಕಟ್ಟುನಿಟ್ಟಾಗಿ ಮಡಿಯಿಂದ ಮಾಡಬೇಕು ಅಷ್ಟೇನೇನೆ. ಹಾಗೆಯೇ ಕುಬೇರ ಪೂಜೆಯನ್ನು ಮಾಡುವುದರಿಂದನೂ ಕೂಡ ನಮಗೆ ಕುಬೇರರಾಗುವಂತಹ ಯೋಗ ಬರುತ್ತದೆ. ಆ ಕುಬೇರನ ಆಶೀರ್ವಾದದಿಂದ ನಾವು ಕೂಡ ಕುಬೇರರಾಗುತ್ತೀವಿ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿನೇ ಈ ದೀಪಾವಳಿಯ ಧನತ್ರಯೋದಶಿ ಎಂದು ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡ್ತೀವಿ. ಈ ಲಕ್ಷ್ಮೀ ಕುಬೇರ ಪೂಜೆಯಲ್ಲಿ ಕುಬೇರ ರಂಗೋಲಿ ಮತ್ತು ಕುಬೇರ ಯಂತ್ರವನ್ನ ಬರೆದೇ ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡಬೇಕು. ಕಳಸವನ್ನ ಸ್ಥಾಪಿಸೋದಾದ್ರೆ ಕಳಸವನ್ನು ಕೂಡ ಸ್ಥಾಪನೆ ಮಾಡಿ ನೀವು ಲಕ್ಷ್ಮೀ ಕುಬೇರ ಪೂಜೆಯನ್ನ ಮಾಡ್ಬೋದು. ಇಲ್ಲಾಂದ್ರೆ ಅತ್ಯಂತ ಸರಳವಾಗಿಯೇ ಲಕ್ಷ್ಮೀ ಮತ್ತು ಕುಬೇರರ ಫೋಟೋವನ್ನ ಇಟ್ಟು ನೀವು ಕುಬೇರ ರಂಗೋಲಿ, ಕುಬೇರ ಯಂತ್ರವನ್ನ ಬರೆದು ಕೂಡ ಪೂಜೆಯನ್ನ ಮಾಡಬಹುದು. ಇನ್ನು ಧನತ್ರಯೋದಶಿ ದಿನದಂದು ಚಿನ್ನ, ಬೆಳ್ಳಿ ಏನಾದರೂ ಒಂದು ನೀವು ವಸ್ತುವನ್ನ ಖರೀದಿ ಮಾಡೋದಕ್ಕೆ ತುಂಬಾನೇ ಶುಭವಾದ ದಿನ. ಹಾಗಾಗಿ ಆ ದಿನದಂದು ಏನಾದರೂ ಒಂದು ಪುಟ್ಟದಾದ ವಸ್ತುವನ್ನಾದರೂ ಖರೀದಿ ಮಾಡಿ. ಚಿನ್ನ ಬೆಳ್ಳಿ ಅಂತಲೇ ಅಲ್ಲ, ಚಿನ್ನ ಬೆಳ್ಳಿಗೆ ಸಮನಾಗಿರುವಂಥ ಕಡಿಮೆ ದುಡ್ಡಿನಲ್ಲೇ ಸಿಗುವಂಥ ಹಲವಾರು ಮಂಗಳಕರವಾದ ವಸ್ತುಗಳು ಇವೆ.
ಅವುಗಳನ್ನು ಕೂಡ ನೀವು ಖರೀದಿ ಮಾಡ್ಬೋದು. ಚಿನ್ನ ಬೆಳ್ಳಿಯ ಬದಲಿಗೆ ಯಾವೆಲ್ಲ ವಸ್ತುಗಳನ್ನು ನಾವು ಖರೀದಿ ಮಾಡ್ಬೋದು ಧನತ್ರಯೋದಶಿ ದಿನ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.